ಗೈಸ್ ನಮಸ್ತೆ. ಇವಾಗ ನನ್ನ ಯೂಟ್ಯೂಬ್ ಚಾನಲಿಂದ you Chidu media YouTube channel ಏನಿದೆ, ಯಾರ್ಯಾರು ನೋಡ್ತಾ ಇದ್ದೀರಿ, ಸೊ ಕಡಿಮೆ ಬಜೆಟಲ್ಲಿ ಒಂದು ಪ್ಲ್ಯಾನಿಂಗ್ ಏನು ಕೊಟ್ಟಿದೆ ಅಂದರೆ ಮನೆ ಕಟ್ಟೋದಾಗಲಿ, ಒಂದು ದನ ಶೆಡ್ ಆಗಲಿ, ಸೊ ಅದೇ ಒಂದು ಲೈವ್ ವೀಡಿಯೋ. ಅಂದರೆ ಇವತ್ತು ನಾವು ಕಂಪ್ಲೀಟ್ ಮಾಡಿರೋ ಒಂದು ವೀಡಿಯೋ ಈ ನನ್ನ ಪಕ್ಕದಲ್ಲಿ ನಾನು ಅದು ನಿಂತ್ಕೊಂಡೇ ಮಾತಾಡ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಎಷ್ಟು ಕಿಟಕಿ ಬರುತ್ತೆ, ಡೋರ್ ಬರುತ್ತೆ, ಮತ್ತು ಎಷ್ಟು ಲೆಂತು, ಮತ್ತು ಹೈಟ್ ಎಷ್ಟು ಮಾಡಿದ್ದೀವಿ ಆ್ಯಂಡ್ ಟೋಟಲಿ ಎಲ್ಲ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ subscribe ಮಾಡಿಕೊಂಡು ಶೇರ್ ಮಾಡಿ ವೀಡಿಯೋ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಕಡಿಮೆ ಬಜೆಟಲ್ಲಿ ಎಷ್ಟಾಯಿತು ಅಂದ್ರೂ ನಾನು ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ಹೇಳ್ತೀನಿ ಎಷ್ಟಾಯಿತು ಅಂತ. ಆ್ಯಂಡ್ ನೋಡೋಣ ಬನ್ನಿ. ಗೈಸ್ ನಮಸ್ತೆ, Chidu media YouTube channel ನೋಡ್ತಾ ಇದ್ದರೆ subscribe ಮಾಡ್ಕೊಂಡು. ಆ್ಯಂಡ್ ಇವತ್ತು ವಿಡಿಯೋ ತೋರಿಸ್ತೀನಿ ಬನ್ನಿ. ಹಾಗೆ ಸೊ ಇದು ದನ ಶೆಡ್ ಅಂತ ನಾವೇನು ಕರಿತೀವಲ್ಲ, ಸೊ ಇವತ್ತು ಒಂದು ದಾವಣಗೆರೆ ಜಿಲ್ಲೆ ಬಾಡ ಹತ್ರ ಒಂದು ದನ ಶೆಡ್ ಮಾಡಿದ್ದೀವಿ. ಸೊ ಇದರಲ್ಲಿ ದನಗಳು ಸಾಕ್ಲಿಕ್ಕೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದು
ಬಂಧುಗಳೇ, ಕೇವಲ ನಾಲ್ಕರಿಂದ ಐದು ದಿನದಲ್ಲಿ ಈ ಒಂದು ಮನೆನ ಕಂಪ್ಲೀಟ್ ಮಾಡಿದ್ದೀವಿ. ನಮ್ಮ Chidu media YouTube channel ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಇದನ್ನು ಶೇರ್ ಮಾಡಲೇಬೇಕು. ಎಷ್ಟಾಗುತ್ತೆ ಖರ್ಚು, ಹಾಗೆ ಇದನ್ನು ಯಾವ ಥರ ನಾವು ಇನ್ಸ್ಟಾಲ್ ಮಾಡಿದ್ವಿ ಎಲ್ಲವನ್ನು ನಾನು ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಮೊದಲಿಗೆ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು subscribe ಮಾಡ್ಕೊಳ್ಳಿ ಚಾನಲ್ನ. ಆ್ಯಂಡ್ ಇಲ್ಲಿ ಖರ್ಚಾಗಿರೋದು ಕೇವಲ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಇದು ಖರ್ಚಾಗಿರುವಂಥದ್ದು. ಮೆಜರ್ಮೆಂಟು ಇಪ್ಪತ್ತು ಇಪ್ಪತ್ತೈದರಲ್ಲಿ ಇದೊಂದು ಮೂಡ್ ಬಂದಿರೋವಂಥದ್ದು. ಕೇವಲ ನಿಮಗೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಲ್ಲಿ ಒಂದು ಸ್ಮಾಲ್ ಬಜೆಟಲ್ಲಿ ರೆಡಿಯಾಗಿರುವಂಥ ಒಂದು ರೆಡಿಮೇಡ್ ಹೌಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಹಾಗೆ ಜೊತೆಗೆ ಒಂದು ಚೂರು ಗ್ಯಾಪ್ ಇಲ್ದಂಗೆ ನಾವು ಫಿನಿಶಿಂಗ್ ಕೂಡ ಅದೇ ರೀತಿಯಲ್ಲಿ ನಾವಿಲ್ಲಿ ಕೊಟ್ಟಿದ್ದೀವಿ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಇದು ನಾಲ್ಕು ಅಡಿ ಡೋರ್ ಮಾಡಿದ್ದೀವಿ. ಇದು ವಾಸವಾಗಿರೋಕ್ಕೂ ಕೂಡ ಮನೆ ಆಗತ್ತೆ. ಹಾಗೆ ಜೊತೆಗೆ ದನನ ಕಟ್ಟುವಂಥ, ಅಂದರೆ ದನದ ಕೊಟ್ಟಿಗೆ ಕಟ್ಟುವಂಥ ಮನೆ ಕೂಡ ಮಾಡ್ಕೋಬೋದು ಇದರಲ್ಲಿ. ಆ್ಯಂಡ್ ತುಂಬ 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 ಈಸಿಯಾಗಿರುವಂಥದ್ದು, ತುಂಬ ಬೇಗ ಮುಗಿಯುತ್ತೆ. ಆ್ಯಂಡ್ ಬಾಳ್ಕೆನೂ ಕೂಡ ನಲವತ್ತು ವರ್ಷ ಲೈಫ್ ಕೊಡ್ತೀವಿ ನಾವು ಗ್ಯಾರಂಟಿ. ಆ್ಯಂಡ್ ಇಂಟ್ರೆಸ್ಟ್ ಇದ್ದವರು ನೀವು ಕರೆ ಮಾಡ್ಬೋದು, ಜಿಲ್ಲೆ ಯಾವುದೇ ಆಗಿರಲಿ ನಾವು ಬಂದು ಮಾಡ್ಕೊಡೋಕೆ ರೆಡಿ ಇದ್ದೀವಿ. ಆ್ಯಂಡ್ ಖಂಡಿತವಾಗ್ಲೂ ಕೂಡ ಮನೆ ಕೂಡ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಿಮಗೂ ಬೇಕಾದರೆ ನನ್ನ ನಂಬರು ಕರೆ ಮಾಡ್ಬೋದು, ನಾವು ಕರೆನ ಸ್ವೀಕರಿಸ್ತೀವಿ. ನಿಮಗೆ ಪ್ರತಿಯೊಂದು ಕೂಡ ಕೊಟೇಶನ್ ಕೂಡ ಕೊಡ್ತೀವಿ. ಕಂಪ್ಲೀಟ್ ರೆಡಿ ಆಗಿರೋ ಹೌಸ್ ಇದು. ಮೂರು ಕಿಟಕಿ ಬರುತ್ತೆ, ಒಂದು ಡೋರ್ ಬರುತ್ತೆ. ಆ್ಯಂಡ್ ಇಷ್ಟ ಆದರೆ subscribe ಮಾಡ್ಬೋದು.